ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ ವಿದೇಶಾಂಗ ಸಚಿವ S Jaishankar ಅವ್ರನ್ನ Russia ಹಾಡಿ ಹೊಗಳಿದೆ. Russia ದಿಂದ ತೈಲ ಖರೀದಿ ಮಾಡ್ತಿರೋ ವಿಚಾರವಾಗಿ ಪಾಶ್ಚಿಮಾತ್ಯ ದೇಶಗಳಿಗೆ Jaishankar ತಕ್ಕ ಉತ್ತರವನ್ನು ಕೊಟ್ಟರು my friend ಅಂತ Russia ವಿದೇಶಾಂಗ ಸಚಿವ ಸೆರ್ಗಿ ಲವ್ರೋವ್ ಹೇಳಿದ್ದಾರೆ. Russia ದಲ್ಲಿ ನಡೆದ ಸಭೆಯೊಂದನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನನ್ನ ಗೆಳೆಯ ವಿದೇಶಾಂಗ ಸಚಿವ ಸುಬ್ರಹ್ಮಣ್ಯಂ Jaishankar ಒಮ್ಮೆ ವಿಶ್ವಸಂಸ್ಥೆಯಲ್ಲಿ ಮಾತನಾಡ್ತಾ ಇದ್ರು. ಆಗ ಅವರಿಗೆ Russia ದಿಂದ ಯಾಕಿಷ್ಟು ಆಯಿಲ್ ಖರೀದಿ ಮಾಡ್ತಿದ್ದೀರಿ ಅಂತ ಪ್ರಶ್ನೆ ಮಾಡಲಾಯಿತು ಪಾಶ್ಚಿಮಾತ್ಯರ ಕಡೆಯಿಂದ. ಅದಕ್ಕೆ ಉತ್ತರ ಕೊಟ್ಟ Jaishankar, ಪಾಶ್ಚಿಮಾತ್ಯ ದೇಶಗಳನ್ನ ಕುರಿತು ನಿಮ್ಮದನ್ನ ನೀವು ನೋಡ್ಕೊಳ್ಳಿ ಅಂತ ಅಡ್ವೈಸ್ ಮಾಡಿದ್ರು. ಅಲ್ಲದೆ Russia ದಿಂದ ಪಾಶ್ಚಿಮಾತ್ಯ ದೇಶಗಳದೆಷ್ಟು ಆಯಿಲನ್ನು ಖರೀದಿ ಮಾಡ್ತಿವೆ ಅನ್ನೋದನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು. ನ್ಯಾಷನಲ್ ಡಿಗ್ನಿಟಿ ಅಂದರೆ ಇದು, ರಾಷ್ಟ್ರೀಯ ಗೌರವವನ್ನು ಗಟ್ಟಿಯಾಗಿ ಹೇಳ್ಕೊಳ್ಳೋದು ಅಂದರೆ, ತೋರಿಸ್ಕೊಳ್ಳೋದು ಅಂದರೆ ಅದು ಅಂತ Jaishankar ನಿಲುವನ್ನು Russia ಫಾರಿನ್ ಮಿನಿಸ್ಟರ್ ಸೆರ್ಗೈ ಗುಣಗಾನ ಮಾಡಿದ್ದಾರೆ. ಇದೇ ವೇಳೆ ಸೆರ್ಗೈ ಲವ್ರೋವ್ ಭಾರತ Russia ನಡುವಿನ ಡಿಫೆನ್ಸ್ ರಿಲೇಷನ್ ಬಗ್ಗೆ ಮಾತನಾಡಿದ್ದಾರೆ. ಭಾರತ ನಮ್ಮ ಹಳೆಯ ಫ್ರೆಂಡ್. ಹಲವು ವರ್ಷಗಳ ಹಿಂದೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಭಾರತಕ್ಕೆ ಆಧುನಿಕ ಶಸ್ತ್ರಾಸ್ತ್ರ ರವಾನಿಸಿ ಸಹಾಯ ಮಾಡೋ ಬಗ್ಗೆ ಚೂರು ಥಿಂಕ್ ಮಾಡೇ ಇಲ್ಲ. ಆದರೆ ಆಗ ಕೇವಲ Russia ಮಾತ್ರ ಭಾರತದ ಸಹಾಯಕ್ಕೆ ಧಾವಿಸಿತ್ತು, ಆಧುನಿಕ ಆಯುಧಗಳನ್ನು ಭಾರತಕ್ಕೆ ಕೊಟ್ಟಿತ್ತು. ಅಷ್ಟೇ ಅಲ್ಲದೆ ಉಭಯ ದೇಶಗಳು ಒಟ್ಟಾಗಿ ರಕ್ಷಣಾ ಕ್ಷೇತ್ರದಲ್ಲಿ ಜಂಟಿ ಉತ್ಪಾದನೆ ಕೂಡ ಶುರು ಮಾಡಿದ್ರು. ಬ್ರಹ್ಮೋಸ್ನಂತಹ ಹೈಟೆಕ್ ಕ್ಷಿಪಣಿಗಳನ್ನು ಕೂಡ ನಾವು ಉತ್ಪಾದನೆ ಮಾಡಿದ್ದೇವೆ. ಈ ಕಾರಣದಿಂದಲೇ ನಾವು ನಮ್ಮ ಫ್ರೆಂಡ್ಶಿಪ್ಪನ್ನು ಯಾವಾಗಲೂ ಕೂಡ ನೆನಪು ಮಾಡ್ಕೊಳ್ತೀವಿ, ಎಂದಿಗೂ ಮರೆಯೋಕೆ ಸಾಧ್ಯ ಇಲ್ಲ. ಭಾರತೀಯರು ಕೂಡ ಈ ಫ್ರೆಂಡ್ಶಿಪ್ ಮರೆಯಲ್ಲ ಅಂತ ನಾವು ಭಾವಿಸ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ಜರ್ಮನಿಯಲ್ಲಿ ನಡೆದ ಮ್ಯೂನಿಕ್ ಸೆಕ್ಯೂರಿಟಿ ಕಾನ್ಫರೆನ್ಸ್ ವೇಳೆ ನಡೆದ ಇಂಟರ್ವ್ಯೂನಲ್ಲಿ ಭಾರತ ಕೂಡ Russia ಜೊತೆಗಿನ ಸಂಬಂಧದ ಬಗ್ಗೆ ಹೇಳ್ಕೊಂಡಿತ್ತು. Western Countries Russia ವನ್ನ ದ್ವೇಷಿಸುತ್ತೆ ಅಂತ ಭಾರತವೂ ಹಾಗೆ ಮಾಡಕ್ಕೆ ಬರೋದಿಲ್ಲ, ನಿಮ್ಮ ನಿಲುವು ನಿಮಗೆ, ನಮ್ಮ ನಿಲುವು ನಮಗೆ ಅಂತ ಯುರೋಪಿಯನ್ಸ್ಗೆ Jaishankar ಕ್ಲಾಸ್ ತಗೊಂಡಿದ್ರು.
ಮಹತ್ವದ ಬೆಳವಣಿಗೆಯಲ್ಲಿ Pakistan ದ ನೂತನ ಪ್ರಧಾನಿಯಾಗಿ ಆಯ್ಕೆಯಾದ Shehbaz Sharif ಗೆ ಪಿಎಂ Modi ಅಭಿನಂದನೆ ಸಲ್ಲಿಸಿದ್ದಾರೆ. Pakistan ದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ Shehbaz Sharif ಗೆ ಅಭಿನಂದನೆಗಳು ಅಂತ ಪಿಎಂ Modi ಒಂದೇ ಒಂದು ಲೈನ್ನಲ್ಲಿ ವಿಶ್ ಮಾಡಿದ್ದಾರೆ. ಈ ರೀತಿ ಬೇರೆ ಬೇರೆ ದೇಶಗಳ ಮುಖ್ಯಸ್ಥರು ಆಯ್ಕೆಯಾಗಿ ಬಂದಾಗ ವಿಶ್ ಮಾಡೋದು ಸರ್ವೇ ಸಾಮಾನ್ಯ. ಅದೇ ರೀತಿ ಪಿ ಎಂ Modi ಕೂಡ ಒಂದು ಫಾರ್ಮಲ್ ವಿಶ್ ಅನ್ನ ಇಲ್ಲಿ ಮಾಡಿದ್ದಾರೆ. ಸಂಪ್ರದಾಯವನ್ನು ಫಾಲೋ ಮಾಡಬೇಕಲ್ಲ ಅಂತ ಹೇಳಿ ಮಾಡ್ದ ಹಂಗೆ ಕಾಣಿಸ್ತಾ ಇದೆ. ಕೇವಲ ಒಂದು ಲೈನ್ನಲ್ಲಿ ನಾಲ್ಕಾರು ಶಬ್ದಗಳನ್ನು ಮಾತ್ರ ಬಳಸಿ ಈ ವಿಶ್ ಅನ್ನ ಪಿ ಎಂ Modi ಮಾಡಿದ್ದಾರೆ. ಅಂದ ಹಾಗೆ ಪಿ ಎಂ Modi ಅಧಿಕಾರಕ್ಕೆ ಬಂದಂಥ ಟೈಮ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆ ಗೆದ್ದಾಗ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ನೆರೆಹೊರೆಯ ರಾಷ್ಟ್ರಗಳ ಪ್ರಧಾನಿಗಳನ್ನು, ಅಧ್ಯಕ್ಷರನ್ನು ಆಹ್ವಾನಿಸಲಾಗಿತ್ತು. ಸಾರ್ಕ್ ಕಂಟ್ರೀಸಿಂದ ಆಹ್ವಾನಿಸಲಾಗಿತ್ತು. ಆಗ ಈಗ Pakistan ದಲ್ಲಿ ಪಿ ಎಂ ಆಗಿದ್ದಾರಲ್ಲ Shehbaz Sharif, ಅವರ ಅಣ್ಣ ನವಾಜ್ ಶರೀಫ್ ಪಿ ಎಂ ಆಗಿದ್ದರು. ಅವ್ರಿಗೂ ಕೂಡ ಇನ್ವಿಟೇಷನ್ ಹೋಗಿತ್ತು. ಅವರು ಅದನ್ನು ಅಕ್ಸೆಪ್ಟ್ ಮಾಡಿ ಬಂದಿದ್ದರು. ಆ್ಯಕ್ಚುಲಿ ಇವಾಗ ನರೇಂದ್ರ Modi ಇಮೇಜ್ ಸ್ವಲ್ಪ ಸಾಫ್ಟಾಗಿ, ಯೋಗಿ ಇಮೇಜ್ ಸ್ವಲ್ಪ ಹಾರ್ಡ್ ಹಿಂದೂವಾದಿಯಾಗಿ ಕಾಣಿಸ್ತಿರ್ಬೋದು. ಆದರೆ ನರೇಂದ್ರ Modi ಅಧಿಕಾರಕ್ಕೆ ಬಂದಂಥ ಟೈಮ್ನಲ್ಲಿ ಅವರೇ ಬಿ ಜೆ ಪಿಯ ಪ್ರಮುಖ ಹಿಂದುತ್ವದ ಮುಖ ಆಗಿದ್ದರು. ಹಾರ್ಡ್ ಲೈನರ್ ಅಂತ ಅವರು ಗುರುತಿಸ್ಕೊಂಡಿದ್ರು. ಅಂಥ ಟೈಮ್ನಲ್ಲೂ ಕೂಡ ನವಾಜ್ ಶರೀಫ್ ಇನ್ವಿಟೇಷನ್ ಅಕ್ಸೆಪ್ಟ್ ಮಾಡಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಬಂದಿದ್ದರು. Modi ಪಿ ಎಂ ಆಗಿ ಶಪಥ ಮಾಡಬೇಕಾದ್ರೆ ಕೆಳಗಡೆ ಗಣ್ಯರ ಸಾಲಿನಲ್ಲಿ ಕುಳಿತುಕೊಂಡು ರಾಷ್ಟ್ರಪತಿ ಭವನದಲ್ಲಿ ಅದನ್ನು ನೋಡಿದರು. ಈಗ Pakistan ದೊಂದಿಗೆ ಇಷ್ಟೊಂದು ವಿಷಮ ಸಂದರ್ಭ ಇರಬೇಕಾದ್ರೂ ಕೂಡ ಪಿ ಎಂ Modi ಫಾರ್ಮಲ್ ಆಗಿ ಒಂದು ವಿಶ್ ಮಾಡೋದನ್ನು ಮಿಸ್ ಮಾಡಿಲ್ಲ. ನಾಲ್ಕಾರು ಶಬ್ದಗಳನ್ನು ಮಾತ್ರ ಬಳಸಿ, ಪದಗಳನ್ನು ಮಾತ್ರ ಬಳಸಿ ಶಹಬಾಜ್ ಶರೀಫ್ಗೆ ವಿಶ್ ಮಾಡಿದ್ದಾರೆ.
Maldives ಜೊತೆಗಿನ ಬಿಕ್ಕಟ್ಟಿನ ನಂತರ Lakshadweep ದ ಕಂಪ್ಲೀಟ್ ಡೆವಲಪ್ಮೆಂಟ್ ಕಡೆಗೆ ಗಮನ ಹರಿಸಿರುವ ಭಾರತ ಇದೀಗ Lakshadweep ದಲ್ಲಿ Jetty ನಿರ್ಮಾಣಕ್ಕೆ ಮುಂದಾಗಿದೆ. ಅಲ್ಲಿನ ಆಂಡ್ರೋತ್ ದ್ವೀಪದಲ್ಲಿ ನೂತನ Jetty ನಿರ್ಮಾಣ ಮಾಡೋಕೆ ಭಾರತೀಯ ಕೋಸ್ಟ್ ಗಾರ್ಡ್ ಪ್ಲಾನ್ ಹಾಕೊಂಡಿದೆ. ಈ ಮೂಲಕ ಹೊಸ ಮತ್ತು ದೊಡ್ಡ ದೊಡ್ಡ ಹಡಗುಗಳನ್ನು ನಿಲ್ಲಿಸಿ ಆಂಡ್ರೋತ್ ಪ್ರದೇಶದಲ್ಲಿ ಕಣ್ಗಾವಲು ಹೆಚ್ಚಿಸೋಕೆ ಸಾಧ್ಯ ಆಗುತ್ತೆ. ಈ ಜೆಟ್ಟಿಯನ್ನ ಅತಿ ಶೀಘ್ರದಲ್ಲಿ ನಿರ್ಮಾಣ ಮಾಡಲಾಗುತ್ತೆ ಅಂತ ಭಾರತೀಯ ಕೋಸ್ಟ್ ಗಾರ್ಡ್ ಹೇಳಿದೆ. ಅಂದಹಾಗೆ ಅಲ್ಲಿನ ಮಿನಿಕಾಯ್ ದ್ವೀಪದಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಭಾರತ ಈಗ ಕೈಗೊಂಡಿದೆ. ಈ ದ್ವೀಪದಲ್ಲಿ ಏರ್ಫೀಲ್ಡ್ ನಿರ್ಮಾಣ ಮಾಡೋಕೆ ಪ್ಲಾನಿಂಗ್ ನಡೆದಿದೆ. ಈ ಮೂಲಕ ಭಾರತದ ಡಾರ್ನಿಯರ್ ಏರ್ಕ್ರಾಫ್ಟ್ ಮತ್ತು ಎ ಎಲ್ ಎಚ್ ಧ್ರುವ್ ಚಾಪರ್ಗಳ ಸಹಾಯದಿಂದ ಮಿನಿಕಾಯ್ ದ್ವೀಪದ ಸುತ್ತಲೂ ಕಣ್ಣಿಡೋಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಅದೇ ದ್ವೀಪದಲ್ಲಿ ಭಾರತದ ಪುಟ್ಟ Naval Base I N S ಜಟಾಯುವನ್ನ March ಆರನೇ ತಾರೀಕು ನಿಯೋಜನೆ ಮಾಡೋಕೆ ಭಾರತ ಸಜ್ಜಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಸೇನಾ ಉಪಸ್ಥಿತಿ ಹೆಚ್ಚಿಸಿ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಈ ಪ್ಲಾನ್ ಮಾಡಲಾಗಿದೆ. ಈ ಏರಿಯಾಗಳ ರಕ್ಷಣೆಗಾಗಿ ಈ ಹಿಂದೆ ರೆಡಾರ್ಗಳು, ಹಡಗುಗಳು ಮತ್ತು ಕರಾವಳಿ ರಕ್ಷಣಾ ಮೂಲ ಸೌಕರ್ಯಗಳನ್ನು I C G ನಿಯೋಜನೆ ಮಾಡಿತ್ತು. Russia ವಿರುದ್ಧ Ukraine ಗೆ ಸಹಾಯ ಮಾಡೋ ವಿಚಾರವಾಗಿ ಜರ್ಮನಿ ಸೇನೆಯ ಹಿರಿಯ ಅಧಿಕಾರಿಗಳ ಮೂವತ್ತೆಂಟು ನಿಮಿಷಗಳ ಆಡಿಯೋ ರೆಕಾರ್ಡ್ ರಿಲೀಸ್ ಆಗಿದೆ. ಇದು Russia ಮತ್ತು ಜರ್ಮನಿ ಸಂಬಂಧದಲ್ಲಿ ದೊಡ್ಡ ಬಿರುಕನ್ನು ಉಂಟು ಮಾಡಿದೆ. ಈ ಆಡಿಯೋ ರೆಕಾರ್ಡಿಂಗ್ನಲ್ಲಿ ಜರ್ಮನಿಯ ಹಿರಿಯ ಅಧಿಕಾರಿಗಳು Russia ದ ಆಕ್ರಮಣದ ವಿರುದ್ಧ Ukraine ಗೆ ಸಂಭಾವ್ಯ ಸೇನಾ ಸಹಾಯ ಮಾಡೋ ಬಗ್ಗೆ ಡಿಸ್ಕಸ್ ಮಾಡಿದರು. Ukraine ಗೆ ತಮ್ಮ ಟಾರಸ್ ಕ್ರೂಸ್ ಕ್ಷಿಪಣಿಯನ್ನು ಡೆಲಿವರ್ ಮಾಡೋ ಬಗ್ಗೆ, Ukraine ಸೈನಿಕರಿಗೆ ಟ್ರೈನಿಂಗ್ ನೀಡಿ ಮಿಲಿಟರಿ ಟಾರ್ಗೆಟ್ಗಳನ್ನು ಗುರುತಿಸುವ ಬಗ್ಗೆ ಡಿಸ್ಕಸ್ ಮಾಡಲಾಗಿತ್ತು. ಇದೀಗ ಈ ಸೆನ್ಸಿಟಿವ್ ಆಡಿಯೋ ಲೀಕ್ ಆಗಿ Russia ಕಿವಿಗೂ ಬಿದ್ದಿದೆ. ಈ ಬಗ್ಗೆ ಕೆಂಡಾಮಂಡಲವಾಗಿರೋ Russia ಜರ್ಮನಿ ವಿರುದ್ಧ ಹರಿಹಾಯ್ದಿದೆ. Russia ಮೇಲೆ ಜರ್ಮನಿ ದಾಳಿ ನಡೆಸೋಕೆ ಹೊಂಚು ಹಾಕ್ತಾ ಇದೆ. ಅಲ್ಲಿನ ಸಶಸ್ತ್ರ ಪಡೆಗಳು ದಾಳಿ ಮಾಡೋಕೆ ಪ್ಲಾನ್ ಮಾಡಿರೋ ಬಗ್ಗೆ ಈ ರೆಕಾರ್ಡಿಂಗ್ ಬಹಿರಂಗಗೊಳಿಸ್ತಾ ಇದೆ. ಈ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ ನಮಗೆ ಅಂತ Russia ಜರ್ಮನಿಗೆ ಆಗ್ರಹ ಮಾಡಿದೆ, ತರಾಟೆ ತಗೊಂಡಿದೆ. ಆದರೆ ಜರ್ಮನಿ ಈ ಆರೋಪಗಳನ್ನು ತಳ್ಳಿ ಹಾಕಿದೆ. ಇವೆಲ್ಲ Russia ದ ಪ್ರೊಪಗ್ಯಾಂಡ, ಪ್ರಚಾರ ಅಷ್ಟೇ. ಜರ್ಮನಿ ಮತ್ತದರ ಮಿತ್ರ ರಾಷ್ಟ್ರಗಳ ನಡುವೆ ಭಿನ್ನಾಭಿಪ್ರಾಯ ಹುಟ್ಟುಹಾಕೋಕೆ ಈ ಕಿತಾಪತಿ Russia ಮಾಡಿದೆ ಅಂತ ಜರ್ಮನಿ ಎದುರೇಟನ್ನು ಕೊಟ್ಟಿದೆ. ಭಾರತದಲ್ಲಿ ಮುಂದಿನ ಲೋಕಸಭಾ ಚುನಾವಣೆ ವಿಚಾರವಾಗಿ ವಿಶ್ವಸಂಸ್ಥೆ ಕೊಟ್ಟಿರೋ ಹೇಳಿಕೆಯನ್ನ ಭಾರತ ಖಂಡಿಸಿದೆ. ಭಾರತದಲ್ಲಿ ಚುನಾವಣೆ ಹೊತ್ತಲ್ಲಿ ಅಲ್ಪಸಂಖ್ಯಾತರು, ಪ್ರಮುಖವಾಗಿ ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಆಗ್ತಿದೆ ಅಂತ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಹೈಕಮಿಷನರ್ ವೋಲ್ಕರ್ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಬೆನ್ನಲ್ಲಿ ವಿಶ್ವಸಂಸ್ಥೆಯಲ್ಲಿನ ಭಾರತದ ಕಾಯಂ ಪ್ರತಿನಿಧಿಯಾಗಿರೋ ಅರಿಂದಮ್ ಬಗ್ಚಿ ವೋಲ್ಕರ್ ಟರ್ಕ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ಗ್ಲೋಬಲ್ ಅಪ್ಡೇಟ್ ನೀಡಿರೋ ಹೈಕಮಿಷನರ್ಗೆ ಧನ್ಯವಾದ. ನಮ್ಮ ಮುಂಬರುವ ಸಾರ್ವತ್ರಿಕ ಚುನಾವಣೆ ಬಗ್ಗೆ ಇವರು ಕಮೆಂಟ್ ಮಾಡಿರೋದು ಗಮನಿಸಿದ್ದೀವಿ. ಈ ವಿಚಾರದಲ್ಲಿ ಅವರ ಕಳವಳ ಅಸಮರ್ಥನೀಯ. ಅವ್ರಿಗೆ ಸುಮ್ಮನೆ ಪ್ರಯೋಜನ ಇಲ್ದಿರೋ ಮಾತಾಡಿದ್ದಾರೆ. ವಿಶ್ವದ ಅತಿ ದೊಡ್ಡ ಡೆಮೋಕ್ರಸಿಯ ವಾಸ್ತವತೆಯನ್ನು ಅವರ ಅರ್ಥನೇ ಮಾಡಿಕೊಂಡಿಲ್ಲ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಲೆಬನಾನ್ನ ಹೆಜ್ಬುಲ್ಲಾಗಳ ಆಂಟಿ ಟ್ಯಾಂಕ್ ಕ್ಷಿಪಣಿ ದಾಳಿಯಲ್ಲಿ ಭಾರತೀಯರೊಬ್ಬರು ಮೃತಪಟ್ಟಿರುವ ಘಟನೆ ಇಸ್ರೇಲ್ ಗಡಿಯಲ್ಲಿ ಆಗಿದೆ. ಇಸ್ರೇಲ್ನ ಉತ್ತರ ಭಾಗದ ಮಾರ್ಗಲ್ಯೋಟ್ ಗಡಿಯ ಹಣ್ಣಿನ ತೋಟದಲ್ಲಿ ಕೃಷಿ ಮಾಡ್ತಿದ್ದ ವೇಳೆ ದಾಳಿಯಾಗಿದೆ. ಘಟನೆಯಲ್ಲಿ ಇನ್ನಿಬ್ಬರು ಭಾರತೀಯರು ಗಾಯಗೊಂಡಿದ್ದಾರೆ ಅಂತ ಗೊತ್ತಾಗಿದೆ. ಮೃತ ವ್ಯಕ್ತಿ ಸೇರಿದಂತೆ ಮೂವರು ಕೇರಳ ಮೂಲದವರು ಅಂತ ಗೊತ್ತಾಗಿದೆ. ಗಾಯಾಳುಗಳನ್ನು ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಅಂದಹಾಗೆ ಅಕ್ಟೋಬರ್ ಏಳರಿಂದ ಹಮಾಸ್ ಇಸ್ರೇಲ್ ನಡುವೆ ಯುದ್ಧ ಶುರುವಾದಾಗಿನಿಂದ ಲೆಬನಾನ್ನ ಹೆಜ್ಬುಲ್ಲಾ ಹಾಗೂ ಇಸ್ರೇಲ್ ನಡುವೆನೂ ಆಗಾಗ ಘರ್ಷಣೆ ಆಗ್ತಾನೇ ಬರ್ತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಈ ದಾಳಿ ನಡೆದಿದೆ. ಭಾರತೀಯನ ಸಾವಿನ ಬಗ್ಗೆ ವಿಷಾದ ವ್ಯಕ್ತಪಡಿಸಿರುವ ಇಸ್ರೇಲ್ ಈ ಘಟನೆಯಿಂದ ಆಘಾತವಾಗಿದೆ, ಮೃತರ ಕುಟುಂಬಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಇಸ್ರಾಯೇಲ್ ಹೇಳಿದೆ. ಫ್ರಾನ್ಸ್ ಐತಿಹಾಸಿಕ ನಿರ್ಧಾರ ತಗೊಂಡಿದೆ. ಗರ್ಭಪಾತ ಸಾಂವಿಧಾನಿಕ ಹಕ್ಕು ಅಂತ ಪರಿಗಣಿಸಿ ಫ್ರಾನ್ಸ್ ಪಾರ್ಲಿಮೆಂಟ್ನಲ್ಲಿ ಮಹತ್ವದ ಬಿಲ್ ಪಾಸ್ ಆಗಿದೆ. ಈ ಮೂಲಕ ಮಹಿಳೆಯರಿಗೆ ಗರ್ಭಪಾತದ ವಿಚಾರವಾಗಿ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ ವಿಶ್ವದ ಮೊದಲ ರಾಷ್ಟ್ರ ಅನ್ನೋ ಖ್ಯಾತಿಗೆ ಫ್ರಾನ್ಸ್ ಪಾತ್ರ ಆಗಿದೆ. ಈ ನಿರ್ಧಾರ ಫ್ರಾನ್ಸ್ನ ಹೆಮ್ಮೆ, ಯೂನಿವರ್ಸಲ್ ಮೆಸೇಜ್ ಪಾಸ್ ಮಾಡಿದೆ ಅಂತ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಹೇಳಿದ್ದಾರೆ. ಅಂದಹಾಗೆ ಫ್ರಾನ್ಸ್ ಪಾರ್ಲಿಮೆಂಟ್ನ ಉಭಯ ಸದನಗಳ ಸದಸ್ಯರ ಬಹುಮತದ ಮೂಲಕ ಈ ಬಿಲ್ ಜಂಟಿ ಅಧಿವೇಶನದಲ್ಲಿ ಪಾಸ್ ಆಗಿದೆ. ಅಂದಹಾಗೆ ಭಾರತದಲ್ಲೂ ಕೂಡ ಅಬಾರ್ಷನ್ಗೆ ಅವಕಾಶ ಕಾನೂನುಬದ್ಧವಾಗಿಯೇ ಇದೆ. ಆದರೆ ಎಲ್ಲ ಸಂದರ್ಭಗಳಲ್ಲೂ ಬಿಡೋದಿಲ್ಲ. ವಿಶೇಷವಾಗಿ ಗರ್ಭಧರಿಸಿ ಇಪ್ಪತ್ನಾಲ್ಕು ವಾರಗಳ ಒಳಗೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಭಾರತದಲ್ಲೂ ಕೂಡ ಈ ರೀತಿ ಅಬಾರ್ಷನ್ಗೆ ಲೀಗಲಿ ಅವಕಾಶ ಇದೆ. ಅಮೆರಿಕದ ಅಧ್ಯಕ್ಷ ಗಾದಿ ಏರೋಕೆ ಮತ್ತೊಮ್ಮೆ ಹವಣಿಸ್ತಾ ಇರೋ ಡೊನಾಲ್ಡ್ ಟ್ರಂಪ್ಗೆ U S Supreme Court good news ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಕ್ಯಾಪಿಟಲ್ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ರಂಪ್ಗೆ ಅಲ್ಲಿನ ರಿಪಬ್ಲಿಕನ್ ಪ್ರೈಮರಿ ಎಲೆಕ್ಷನ್ನಲ್ಲಿ ನಿಷೇಧ ಹೇರಿ ಕೊಲರಾಡೋ ಕೋರ್ಟ್ ಕಳೆದ ವರ್ಷ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ತೀರ್ಪನ್ನು ಕೊಟ್ಟಿತ್ತು. ಹೀಗಾಗಿ ಇದನ್ನು ಪ್ರಶ್ನಿಸಿ ಟ್ರಂಪ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕಿದ್ರು. ಇದೀಗ ಕೊಲರಾಡೋ ಕೋರ್ಟ್ನ ತೀರ್ಪು ರದ್ದುಪಡಿಸಿರುವ ಅಮೆರಿಕದ ಸುಪ್ರೀಂ ಕೋರ್ಟ್ ಕೊಲರಾಡೋ ಪ್ರಾಂತ್ಯದ ಎಲೆಕ್ಷನ್ನಲ್ಲಿ ಭಾಗವಹಿಸೋಕೆ ಟ್ರಂಪ್ಗೆ ಅವಕಾಶವನ್ನು ಕೊಟ್ಟಿದೆ. ಈ ತೀರ್ಪಿನ ಬಗ್ಗೆ ಖುಷಿ ವ್ಯಕ್ತಪಡಿಸಿರೋ ಟ್ರಂಪ್ ಇದು ಅಮೆರಿಕನ್ನರ ದೊಡ್ಡ ಗೆಲುವು ಅಂತ ಹೇಳಿದ್ದಾರೆ. ಯುಎಇನಲ್ಲಿ ಉದ್ಘಾಟನೆಯಾದ ಮೊದಲ ಹಿಂದೂ ದೇವಾಲಯ ಬಿಎಪಿಎಸ್ ಮಂದಿರಕ್ಕೆ ದಾಖಲೆಯ ಪ್ರಮಾಣದಲ್ಲಿ ಭಕ್ತರು ಹೋಗ್ತಿದ್ದಾರೆ.
ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಕೊಟ್ಟ ಮೊದಲ ದಿನವೇ, ಅಂದರೆ ಮಾರ್ಚ್ ಮೂರನೇ ತಾರೀಕು, ಬರೋಬ್ಬರಿ ಅರವತ್ತೈದು ಸಾವಿರ ಭಕ್ತಾದಿಗಳು ಮಂದಿರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲದೆ ವಾರಾಂತ್ಯದಲ್ಲಿ ಅಬುಧಾಬಿಯಿಂದ ಈ ಮಂದಿರಕ್ಕೆ ಭಕ್ತಾದಿಗಳಿಗಾಗಿ ಹೊಸ ಬಸ್ಗಳ ವ್ಯವಸ್ಥೆಯನ್ನು ಯು ಎ ಇ ಸರ್ಕಾರ ಮಾಡಿದೆ ಅಂತ ಕೂಡ ಗೊತ್ತಾಗಿದೆ. ಅಂದಹಾಗೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಪಿ ಎಂ Modi ಉದ್ಘಾಟನೆ ಮಾಡಿದ್ದ ಈ ಮಂದಿರದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ನೀಡಿದ ಮೊದಲ ದಿನವೇ ದಾಖಲೆಯ ಪ್ರಮಾಣದ ಭಕ್ತರು ದರ್ಶನ ಪಡೆದಿದ್ದಾರೆ. ಪಾಕ್ನಲ್ಲಿ ಅಬ್ಬರಿಸ್ತಿರೋ ಮಳೆರಾಯ ಅಫ್ಘಾನಿಸ್ತಾನದಲ್ಲೂ ಕೂಡ ಆರ್ಭಟ ಶುರು ಮಾಡಿದೆ. ಇದೀಗ ಅಫ್ಘಾನಿಸ್ತಾನದಲ್ಲಿ ಭಾರೀ ಮಳೆ ಹಾಗೂ ಹಿಮಪಾತ ಪರಿಣಾಮ ಮೂವತ್ತೊಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ದೇಶಾದ್ಯಂತ ಮೂವತ್ತು ಜನ ಗಾಯಗೊಂಡಿದ್ದಾರೆ ಅಂತ ಅಫ್ಘಾನ್ನ ವಿಪತ್ತು ನಿರ್ವಹಣಾ ಸಚಿವಾಲಯ ಹೇಳಿದೆ. ಅಲ್ಲದೆ ಆರುನೂರ ಮೂವತ್ತೇಳು ಮನೆಗಳು ನಾಶವಾಗಿದ್ದು ಹದಿನಾಲ್ಕು ಸಾವಿರ ಜಾನುವಾರುಗಳು ಕೂಡ ಮೃತಪಟ್ಟಿವೆ ಅಂತ ತಾಲಿಬಾನ್ ಆಡಳಿತ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.